ನಮಸ್ತೆ ರೀ ಎಲ್ಲರಿಗೂ. ಇವತ್ತು ಚಕೋಲಿ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ. ಇದಕ್ಕೆ ಬೇಕಾಗಿದ್ದು ಗೋಧಿ ಹಿಟ್ಟು, ಬೆಲ್ಲ, ಸ್ವಲ್ಪ ಸೋಪು ಮತ್ತು ಕೊಬ್ಬರಿ. ಗೋಧಿ ಹಿಟ್ಟನ್ನ ಚೆನ್ನಾಗಿ ಕಲಿಸ್ಕೊಂಬಮ್ರಿ. ಚಪಾತಿ ಹಿಟ್ಟು ಹೆಂಗೆ ಕಲಿಸ್ಕೊತೀವೋ ಅದೇ ಥರ ಗೋಧಿ ಹಿಟ್ಟನ್ನ ಕಲಿಸ್ಕೊಬೇಕು ಫಸ್ಟು. ಇದು ನಮ್ಮ ಮನೆಗೆ ಯಾರು ಬೀಗರು ಅರ್ಜೆಂಟಾಗಿ ಬಂದಾಗ ಮಾಡ್ಕೊಡೋಕ್ಕೆ ಒಳ್ಳೆಯ ರೆಸಿಪಿ, ಉತ್ತರ ಕರ್ನಾಟಕದ್ದು, ನೋ ಆಯಿಲ್. ಚೆನ್ನಾಗಿ ಇದನ್ನು ಕಲಿಸ್ಕೋಬೇಕ್ರಿ ಫಸ್ಟು. ಇನ್ನು ಹಿಂಗೆ ಕಲಿಸ್ತಾ ಇದ್ದೀನಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಬೇಕು. ಹಿಟ್ಟಿಗೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ತುಪ್ಪ ಬೇಕಾದರೆ ಹಾಕ್ಕೊಂಡು ನೀವು ಕಲಿಸ್ಕೊರಿ. ನಾನು ಬರೀ ಇದಕ್ಕೆ ಉಪ್ಪು ಮಾತ್ರ ಹಾಕಿ ಕಲಿಸ್ತಾ ಇರೋದು. ಒಂದು 10 ನಿಮಿಷ ಇದನ್ನು ನೆನೆಯೋಕ್ಕೆ ಬಿಡೋಣ. ಇವಾಗ ಪಾಕ ಮಾಡ್ಕೊಳ್ಳೋಕ್ಕೆ 2 ಗ್ಲಾಸ್ ನೀರು ನೋಡಿ, ಈ ಥರ ಅದು ಕುದಿ ಬರಬೇಕು. ಆವಾಗ ಪುಡಿ ಮಾಡ್ಕೊಂಡಿರೋ ಅಂಥ ಬೆಲ್ಲನ ಸ್ವಲ್ಪ ಹಾಕ್ಕೊತಾ ಇದ್ದೀನಿ ರೀ. ಹಾಕ್ಕೊಂಡು ಅದನ್ನು ಚೆನ್ನಾಗಿ ಬೆಲ್ಲ ಕರಗಿಸ್ಬೇಕು. ಮೇಲೆ ಮುಚ್ಚಳ ಇಟ್ಟು ಬೆಲ್ಲ ಕರಗ್ಸಮ್ರಿ. ಇವಾಗ ಚಪಾತಿ ಥರ ಲಟ್ಟಿಸ್ಕೊಬೇಕು. ಹಿಟ್ಟಚ್ಚಿ ಎರಡೂ ಕಡೆ ಹಿಟ್ಟಚ್ಚಿ ಚಪಾತಿ ಥರ ಲಟ್ಟಿಸ್ಕೊಂಡು ನೋಡಿ, ನಾನು ಯಾವ ಥರ ಮಾಡ್ಕೊತೇನೆ. ಒಂದು ಸ್ವಲ್ಪ ತೀರ ತೆಳುನೂ ಬೇಡ, ತೀರ ದಪ್ಪನೂ ಬೇಡ. ನಾನು ಯಾವ ಥರ ಲಟ್ಟಿಸ್ಕೊತಾ ಇದ್ದೀನೋ ಆ ಥರ ನೀವು ಲಟ್ಟಿಸ್ಕೊರಿ ನೋಡಿರಿ. ಇದಕ್ಕೆ ಲಾಸ್ಟಲ್ಲಿ ನಮ್ಮ ಕಡೆ ಬಾಣಂತಿಯರಿಗೂ ಕೊಡ್ತಾರೆ ಗೋಧಿ ಹಿಟ್ಟಿಂದು ಅಂತ ವೆರೈಟಿ ವೆರೈಟಿ ಮಾಡಿ. ನೋ ಆಯಿಲ್ ಇರುತ್ತೆ, ಉಷ್ಣತೆ ಇರೋದ್ರಿಂದ ಇದು ಹೆಲ್ತಿಗೂ ಒಳ್ಳೇದು ರೀ. ನೋಡಿ, ನಿಮ್ಗೆ ಯಾವ ಥರ ಶೇಪ್ ಬೇಕೋ ಆ ಥರ ನೀವು ಈ ಥರ ಕಟ್ ಮಾಡ್ಕೊಂಡು ಪೀಸ್ ಮಾಡ್ಕೊಬೇಕ್ರಿ. ನಾನು ಯಾವ ಥರ ತೋರಿಸ್ತಾ ಇದ್ದೀನೋ ಆ ಥರ ನೋಡಿ. ಇದಕ್ಕೆ ಕೊರೆ ಮಣಿ ಅಂತ ನೋಡಿ, ಕುದಿ ಹಿಡ್ದಿದೆ ಇಲ್ಲಿ ಬೆಲ್ಲ ನಮ್ಮದು ಎಲ್ಲ ಪಾಕ, ಬೆಲ್ಲ ಎಲ್ಲ ಕರಗಿ ಪಾಕ ಆಗಿದೆ. ಇಷ್ಟು ಹಿಡಿದ್ರೆ ಸಾಕು. ಅದಕ್ಕೆ ನಾವು ಮಾಡಿಸ್ಕೊಂಡಿರೋ ಅಂಥದ್ದು ಪೀಸ್ನ ನಾವು ಇದಕ್ಕೆ ಹಾಕ್ಕೊಳ್ಳೋದ್ರಿ. ಇವಾಗ ಅದು ಚೆನ್ನಾಗಿ ಬೆಲ್ಲದಲ್ಲಿ ಕುದಿಬೇಕ್ರಿ. ಕುದ್ರೆ ಆಯಿತು. ಇದಕ್ಕೆ ನಾವು ಇವಾಗ ಸ್ವಲ್ಪ ಉಪ್ಪು ಸೋಪನ್ನ ಹಾಕ್ಕೊಳ್ಳೋಣ. ನೋಡಿ, ಸೋಪನ್ನ ಅರ್ಧಂಬರ್ಧ ಜಜ್ಜಿ, ಫುಲ್ ಸಣ್ಣ ಬೇಡ, ಅರ್ಧಂಬರ್ಧ ಜಜ್ಜಿ ಹಾಕಿದ್ರೆ ಸಾಕು. ಸೊ ಅದು ಚೆನ್ನಾಗಿ ಫ್ಲೇವರ್ ಬಿಡುತ್ತೆ ಸೋಪ್ದು, ಅದರಿಂದ ಹೊಟ್ಟೆನೂ ಹಿಡಿಯಲ್ಲ ಅಂತ ಸೋಪ್ ಹಾಕ್ತಾರೆ. ಆಮೇಲೆ ಒಣ ಕೊಬ್ಬರಿ ತುರಿ ಸ್ವಲ್ಪ ಹೆರೆದು ಅದಕ್ಕೆ ಸ್ವಲ್ಪ ಹಾಕ್ಬೇಕ್ರಿ. ಹಾಕಿದ್ರೆ ನಮ್ಮ ಬಿಸಿ ಬಿಸಿಯಾದ ಚಕೋಲಿ ರೆಡಿ ನೋಡಿರಿ ಈ ಥರ. ಅದನ್ನು ಲಾಸ್ಟಲ್ಲಿ ಒಂದು ಸರ್ತಿ ಕಲಿಸ್ಕೊರಿ. ಇಷ್ಟು ಕಲಿಸ್ಕೊಂಡ್ರೆ ಸಾಕು. ಇದನ್ನು ತುಪ್ಪ ಜೊತೆ ತಿನ್ಬೋದು ಅಥವಾ ಹಾಲು ಹಾಕ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ ತಿಂದರೆ. ನೋಡಿ, ಈ ಹದಕ್ಕೆ ಬಂದರೆ ಸಾಕು, ನಿಮ್ಗೆ ಗೊತ್ತಾಗುತ್ತೆ ಕನ್ಸಿಸ್ಟೆನ್ಸಿ. ನಾನು ಆ ಥರ ತೋರಿಸ್ತಾ ಇದ್ದೀನೋ ಅಷ್ಟಿದ್ರೆ ಸಾಕು. ನಮ್ಮ ಚಕೋಲಿ ರೆಡಿ ರೀ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ನೋಡಿ, ಬೇಗ ಆಗುತ್ತೆ. ಧನ್ಯವಾದಗಳು.